ಕರ್ಕಶ ಶಬ್ದ ಹೊರಡಿಸುತ್ತಿದ್ದ ಬೈಕ್ಗಳ ಸೈಲೆನ್ಸರ್ ಕಿತ್ತು ನಾಶಪಡಿಸಿದ ಪೊಲೀಸರ ತಂಡ. ಕರ್ಕಶ ಶಬ್ದಗಳನ್ನು ಮಾಡುತ್ತಿದ್ದ ಬೈಕ್ಗಳ ಸೈಲೆನ್ಸರ್ಗಳನ್ನು ಕಿತ್ತಿ ನಾಶಪಡಿಸುವಲ್ಲಿ ಬೀದರ್ ಪೊಲೀಸರ ತಂಡ ಯಶಸ್ವಿಯಾಗಿದೆ. ಬೀದರ್ ನಗರದ ಸಂಚಾರಿ ಠಾಣೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ತಂಡ ಇಂದು ಗುರುವಾರ ಬೆಳಗ್ಗೆಯಿಂದ ಸಂಜೆ 7 ಗಂಟೆಯವರೆಗೆ ಕಾರ್ಯಾಚರಣೆ ನಡೆಸಿ, ಬೀದರ್ನ ಸಂಚಾರಿ ಪೊಲೀಸ್ ಠಾಣೆ ಆವರಣದಲ್ಲಿ ಇಂದು ಗುರುವಾರ ರಾತ್ರಿ 8 ಗಂಟೆ ಸುಮಾರಿಗೆ ಕರ್ಕಶ ಶಬ್ದ ಹೊರಸೂಸುತ್ತಿದ್ದ ಬೈಕ್ಗಳ ಸೈಲೆನ್ಸರ್ಗಳನ್ನು ಕಿತ್ತಿ ನಾಶಪಡಿಸುವಲ್ಲಿ ಯಶಸ್ವಿಯಾಗಿದೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿಯವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಬೀದರ್ ನಗರದಲ್ಲಿ ಕಳೆದ ಕೆಲ ದಿನಗಳಿಂದ ಕೆಲವು ಜನ ಬೈಕ್ ಸವಾರರು ತಮ್ಮ ಬೈಕ್ಗಳಿಗೆ ಕರ್ಕಶ ಶಬ್ದ ಹೊರಸೂಸುವಂತಹ ಸೈಲೆನ್ಸರ್ಗಳನ್ನು ಅಳವಡಿಸುವ ಮೂಲಕ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದರು. ಇದನ್ನು ಗಮನಿಸಿ ಪೊಲೀಸ್ ಅಧಿಕಾರಿಗಳಿಗೆ ಕರ್ಕಶ ಶಬ್ದಗಳನ್ನು ಹೊರಸೂಸುವ ಬೈಕ್ಗಳನ್ನು ಜಪ್ತಿ ಮಾಡಿ ಸೈಲೆನ್ಸರ್ಗಳನ್ನು ನಾಶಪಡಿಸಲು ಸೂಚಿಸಲಾಗಿತ್ತು. ಈಗಾಗಲೇ ಹಲವು ಬೈಕ್ಗಳನ್ನು ಜಪ್ತಿ ಮಾಡಿಕೊಂಡು ಅವುಗಳ ಸೈಲೆನ್ಸರ್ಗಳನ್ನು ಕಿತ್ತು ನಾಶಪಡಿಸಲಾಗಿದೆ. ಬೀದರ್ ನಗರ ಸೇರಿದಂತೆ ಜಿಲ್ಲೆಯಲ್ಲಿ ಇನ್ನು ಮುಂದೆ ಕರ್ಕಶ ಶಬ್ದ ಹೊರಸೂಸುವ ಸೈಲೆನ್ಸರ್ಗಳನ್ನು ಅಳವಡಿಸುವ ಬೈಕ್ಗಳನ್ನು ಜಪ್ತಿ ಮಾಡಿ ಅವುಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಇದೇ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಮಾಧ್ಯಮಗಳ ಮೂಲಕ ಬೈಕ್ ಸವಾರರಿಗೆ ಎಚ್ಚರಿಕೆ ಸಂದೇಶ ರವಾನಿಸಿದರು. ಈ ಸಂದರ್ಭದಲ್ಲಿ ಬೀದರ್ ಸಂಚಾರಿ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ರಮೇಶ್ ಮೈಲೂರ್ಕರ್ ಸೇರಿದಂತೆ ಸಂಚಾರಿ ಠಾಣೆ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಟ್ರಾಫಿಕ್ ಪೊಲೀಸರು ಒಂದು ಡ್ರೈವ್ ಮಾಡಿದ್ದಾರೆ. ಡಿಫೆಕ್ಟಿವ್ ಸೈಲೆನ್ಸರ್ಸು, ಕರ್ಕಶ ಶಬ್ದ ಬರುವಂಥ ಸೈಲೆನ್ಸರ್ಗಳನ್ನು ಗಮನಿಸಿ ಆ ಬೈಕ್ಗಳನ್ನು ಸೀಸ್ ಮಾಡಿ ಅವರ ಮೇಲೆ ದಂಡ ಹಾಕುವ ಡ್ರೈವನ್ನು ನಮ್ಮ ಬೀದರ್ ಸಿಟಿ ಟ್ರಾಫಿಕ್ ಪೊಲೀಸರು ಮಾಡ್ತಾ ಇದ್ದಾರೆ. ನಿನ್ನೆ ಮೊನ್ನೆ ನೋಡಿದರೆ ಒಂದೊಂದು ದಿನ ಒಂದು 20 ಬೈಕ್, 25 ಬೈಕ್ಗಳನ್ನು ನಾವು ಸೀಸ್ ಮಾಡಿ ಫೈನ್ ಹಾಕಿದ್ವಿ. ಅದೇ ರೀತಿ ಇವತ್ತು ನೋಡಿದರೆ 18 ಬೈಕ್ಗಳನ್ನು ಸೀಸ್ ಮಾಡಿದ್ದೇವೆ. ಈ ರೀತಿ ಕರ್ಕಶ ಶಬ್ದ ಬರುವಂಥ ಸೈಲೆನ್ಸರ್ಗಳನ್ನು ಯೂಸ್ ಮಾಡಿದ್ರಿಂದ ಪಬ್ಲಿಕ್ಕಲ್ಲಿ ನ್ಯೂಸೆನ್ಸು ಪ್ಲಸ್ ಎಷ್ಟೋ ಜನರಿಗೆ ನಾಯ್ಸ್ ಪೊಲ್ಯೂಷನ್ ಪ್ಲಸ್ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. And it is not a civilised behaviour ಅಂತ ನಾವು ಬೈಕ್ ರೈಡರ್ಸ್ಗೆ ಹೇಳ್ತಾ ಇದ್ದೇವೆ. ದಯವಿಟ್ಟು ಇದನ್ನು ನಿಲ್ಲಿಸ್ಬಿಡಿ. ಇವತ್ತೇನಾದರೂ ಇದ್ದರೆ ಇವತ್ತೇ ಹೋಗಿ ಮೆಕ್ಯಾನಿಕ್ ಶಾಪ್ಗಳಿಗೆ ಹೋಗಿ ಆ ಡಿಫೆಕ್ಟಿವ್ ಸೈಲೆನ್ಸರ್ಗಳನ್ನು ಕಿತ್ತಾಕಿಸಿ ಅಂತ ನಾನು ಹೇಳ್ತೇನೆ. ಇಲ್ಲಾಂದರೆ ಬೈಕ್ಗಳನ್ನು ಸೀಸ್ ಮಾಡಿ ಕಾನೂನು ಸಂಕಷ್ಟ ಎದುರಿಸಬೇಕಾಗ್ತದೆ ಅಂತ ಹೇಳಿ ಬೈಕ್ ರೈಡರ್ಸ್ ಹೇಳ್ತಾರೆ.
ಸರ್, ಅಂಗಡಿದವ್ರಿಗೆ ಏನ್ರ ಇದು ಮಾಡ್ತೀರಾ ಸರ್? ಇದು ಇವು ಸೈಲೆನ್ಸರ್ ಇವು ಮಾರಾಟ ಮಾಡ್ತಾರೆ.
ಏನು? ಇವೆಲ್ಲ ಕೆಲವು ಮೆಕ್ಯಾನಿಕ್ ಶಾಪ್ಗಳು ಹೊರಗಡೆಯಿಂದ ಆ ಮಾಡಿಫೈಡ್ ಸೈಲೆನ್ಸರ್ಗಳನ್ನು ತಂದು ಅಳವಡಿಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಅವರು ಕೂಡ ನೋಟಿಸಸ್ ಕೊಟ್ಟು ಕಾನೂನು ಸಂಕಷ್ಟ ಕೊಡ್ತೇವೆ ಅಂತ ನಾವು ಹೇಳ್ತೇವೆ.
ಸರ್, ಇವು ಬೈಕ್ ಲೋಕಲ್ದವ್ರ ಮತ್ತು ಬೇರೆ?
Bike local.
Thank you sir.
Thank you.